ಮಾರ್ಕನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಒಂದನೇ ವಾಕ್ಯದಿಂದ ನಾವು ಓದಿ ನೋಡುವಾಗ ಈ ವಾಕ್ಯಗಳು ಈ ರೀತಿಯಾಗಿದೆ. ಆಮೇಲೆ ಅವರು ಸಮುದ್ರದ ಆಚೆ ದಡಕ್ಕೆ ಗೆರಸೇನರ ಸೀಮೆಗೆ ಮುಟ್ಟಿದರು. ಆತನು ದೋಣಿಯಿಂದ ಇಳಿದು ಬಂದ ಕೂಡಲೇ ದೆವ್ವ ಹಿಡಿದವನೊಬ್ಬನು ಸಮಾಧಿಯ ಗವಿಗಳೊಳಗಿಂದ ಆತನೆದುರಿಗೆ ಬಂದನು. ಇಲ್ಲಿ ಯೇಸು ಕ್ರಿಸ್ತನು ಒಂದು ಕಡೆ ಸೇವೆ ಮಾಡಿ ಮುಗಿಸಿ ಅವರು ಸಮುದ್ರವನ್ನು ದಾಟ್ಕೊಂಡು ಪ್ರಯಾಣ ಮಾಡಿ ಗೆರಸೇನರ ಅನ್ನುವಂತ ಒಂದು ಸ್ಥಳಕ್ಕೆ ಅವರು ಮುಟ್ತಾರೆ. ಅಲ್ಲಿ ಅವ್ರು ಬಂದು ಇಳಿದ ತಕ್ಷಣ ಒಳಗಡೆ ಊರೊಳಗಡೆ ಹೋಗ್ತಾರಣ ಅಂತ ಹೋಗ್ತಾ ಇರುವಾಗ ಏನಾಗುತ್ತೆ, ಸಮಾಧಿಯ ಗವಿಯೊಳಗಿಂದ ದೆವ್ವ ಹಿಡಿದ ಒಬ್ಬನು ಬರುವಂತದನ್ನ ನಾವು ಕಾಣ್ತೇವೆ. ಆಮೇಲೆ ಅವನಿಗೆ ಸಮಾಧಿಯ ಗವಿಗಳೇ ವಾಸಸ್ಥಳವಾಗಿದ್ದವು. ಇಲ್ಲಿ ಒಂದು ದೆವ್ವ ಹಿಡಿದಂತ ಒಂದು ಮನುಷ್ಯ ಇದ್ದಾನೆ. ಈ ದೆವ್ವ ಹಿಡಿದಂತ ಮನುಷ್ಯ ಏನ್ ಮಾಡ್ತಾ ಇದ್ದಾನೆ ಅಂತಂದ್ರೆ ಸಮಾಧಿಯ ಗವಿಗಳಲ್ಲಿ ಹೋಗಿ ಅವನು ವಾಸ ಮಾಡ್ತಾ ಇದ್ದಾನೆ. ಅಂದ್ರೆ ಅವನು ಎಲ್ಲಿದ್ದಾನೆ? ಸ್ಮಶಾನದಲ್ಲಿದ್ದಾನೆ. ಆ ಕಾಲದಲ್ಲಿ ಸಮಾಧಿಗಳು ಯಾವ ತರ ಇತ್ತು ಅಂತಂದ್ರೆ, ಒಂದು ಬಂಡೆಯನ್ನ ಕೊರೆದ್ಬಿಟ್ಟು ಆ ಕೊರೆದಿರುವಂತ ಬಂಡೆ ಒಳಗಡೆ ತಗೊಂಡೋಗಿ ಶವವನ್ನ ಇಟ್ಬಿಡ್ತಾ ಇದ್ರು. ಇಟ್ಬಿಟ್ಟು ಅದಕ್ಕೆ ಕಲ್ಲನ್ನ ಮುಚ್ಚಿಬಿಡ್ತಾ ಇದ್ರು. ಲಾಜರನನ್ನ ಅದೇ ತರ ಮಾಡ್ತಾರೆ, ತಗೊಂಡು ಒಳಗಡೆ ಇಟ್ಬಿಟ್ಟು ಕಲ್ಲು ಮುಚ್ಚಿಬಿಡ್ತಾರೆ. ಆಗಲೇ ಯೇಸು ಕ್ರಿಸ್ತನ ಆ ಕಲ್ಲನ್ನ ತೆಗೆದು ಹಾಕ್ರಿ, ಅವನನ್ನ ಎಬ್ಬಿಸ್ತೀನಿ ಅಂತ ಕಲ್ಲನ್ನು ತೆಗೆದಿಸ್ತಾರೆ. ಯೇಸು ಕ್ರಿಸ್ತನಿಗೂ ಅದೇ ತರ ಮಾಡ್ತಾರೆ. ಒಂದು ಸಮಾಧಿಲಿ ಇಡ್ತಾರೆ, ಒಂದು ಕಲ್ಲನ್ನು ಮುಚ್ಚಿರ್ತಾರೆ. ದೇವದೂತ ಬಂದು ಆ ಕಲ್ಲನ್ನ ತಳ್ಳಿ ಅದ್ರ ಮೇಲೆ ಕುತ್ಕೊಳ್ತಾನೆ. ಒಳಗಡೆ ಹೋಗಿ ನೋಡುವಾಗ ಆತನ ಶರೀರ ಇರೋದಿಲ್ಲ. ನಾವು ನಮ್ಮ ದೇಶದಲ್ಲೆಲ್ಲ ಏನ್ ಮಾಡ್ತಾರೆ, ಮಣ್ಣು ತೋಡಿ ಒಳಗಡೆ ಇಟ್ಬಿಟ್ಟು ಮುಚ್ಚಿಬಿಡ್ತಾರೆ. ಆದ್ರೆ ಆ ಕಾಲದಲ್ಲಿ ಅಲ್ಲಿ ಆತರ ಮಾಡ್ತಾ ಇರ್ಲಿಲ್ಲ. ಬಂಡೆಯನ್ನ ಕೊರೆದ್ಬಿಟ್ಟು ಅದ್ರೊಳಗಡೆ ಅವ್ರ ಶರೀರವನ್ನ ಇಡೋರು. ಎಲಿಷನ ವಿಷಯದಲ್ಲೂ ಅದೇ ತರ ಆಗುತ್ತೆ. ಎಲಿಷನು ಸತ್ತು ಹೋಗ್ತಾನೆ. ಸತ್ತು ಹೋದ ನಂತರ ತನ್ನನ್ನ ಒಂದು ಬಂಡೆ ಕೊರೆದ್ಬಿಟ್ಟು ಅಲ್ಲಿ ತಗೊಂಡು ಹೋಗಿ ಒಳಗಡೆ ಇಟ್ಬಿಟ್ಟಿರ್ತಾರೆ. ಒಂದ್ ಕಾಲದಲ್ಲಿ ಏನಾಗುತ್ತೆ, ವಿರೋಧಿಗಳು ದೇಶಕ್ಕೆ ಅವ್ರು ಮುತ್ತಿಗೆ ಹಾಕ್ತಾ ಇರುವಾಗ ಯಾರೋ ಒಬ್ಬ ಸತ್ತೋಗಿರೋರ್ನ ಒಂದ್ ನಾಲ್ಕು ಜನ ತಗೊಂಡು ಹೋಗ್ತಾ ಇರ್ತಾರೆ. ಆ ಕಡೆಯಿಂದ ಅವ್ರು ಬಂದ್ರು ಅಂತ ಹೇಳ್ಬಿಟ್ಟು ಇವರಿಗೆ ತುಂಬಾ ಭಯ ಆಗ್ಬಿಟ್ಟು, ಅಯ್ಯೋ ಇವ್ರೇನ್ ಮಾಡ್ತಾರೆ, ಭಯ ಬಂದ್ಬಿಟ್ಟು ಇವಾಗ ಇವ್ರು ತಪ್ಪಿಸ್ಕೊಳ್ಳೋದೇ ಕಷ್ಟ, ಇವ್ರ ಕೈಗೆ ಸಿಗಾಕೊಂಡ್ರೆ ಇವ್ರನ್ನ ಅವ್ರು ಕೊಂದಾಕ್ಬಿಡ್ತಾರೆ, ಇನ್ನ ಏನ್ ಮಾಡೋದು ಅಂತ ಅಂದ್ಬಿಟ್ಟು ನಾವು ಬದುಕಿದ್ರೆ ಸಾಕು ಅಂತ ಶವನ ಏನ್ ಮಾಡ್ತಾರೆ, ಬಿಸಾಕ್ಬಿಡ್ತಾರೆ. ಬಿಸಾಕ್ಬಿಟ್ಟು ಅವ್ರು ಓಡಬಿಡ್ತಾರೆ. ಆದ್ರೆ ಬಿಸಾಕೋದು ಎಲ್ಲಿ ಬಿಸಾಕ್ತಾರೆ ಅಂತಂದ್ರೆ ಎಲಿಷನ ಶವ ಇರುವಂತಹ ಒಂದು ಗುಹೆಯಲ್ಲಿ ಬಿಸಾಕ್ಬಿಡ್ತಾರೆ. ಆಮೇಲೆ ಏನಾಗುತ್ತೆ ಅಂದ್ರೆ ಆ ಎಲಿಷನ ಎಲುಬುಗಳಿಗೆ ಸತ್ತು ಹೋಗಿರುವಂತಹ ಈ ಒಂದು ವ್ಯಕ್ತಿಯ ಶರೀರ ತಾಕುವಾಗ ಅವನು ಬದುಕ್ಬಿಡ್ತಾನೆ, ಸತ್ತೋಗಿರೋ ಬದುಕ್ಬಿಡ್ತಾನೆ. ಆಗ ಆ ಕಾಲದಲ್ಲೆಲ್ಲ ಇದೇ ತರ ಮಾಡ್ತಾ ಇದ್ರು, ಒಂದು ಬಂಡೆ ಕೊರೆದ್ಬಿಟ್ಟು ಅದರಲ್ಲಿ ಶವವನ್ನ ಇಟ್ಬಿಡ್ತಾ ಇದ್ರು. ಆದ್ರೆ ಈಗ ಇಲ್ಲಿ ಯೇಸು ಕ್ರಿಸ್ತನ ಮುಂದೆಗಡೆಯಲ್ಲಿ ದೆವ್ವ ಹಿಡಿಯಲ್ಪಟ್ಟಂತ ಒಂದು ವ್ಯಕ್ತಿ ಬರ್ತಾನೆ. ಈ ವ್ಯಕ್ತಿ ಎಲ್ಲಿ ವಾಸ ಮಾಡ್ತಾ ಇದ್ದಾನೆ ಅಂದ್ರೆ ಆ ತರ ಖಾಲಿ ಸಮಾಧಿಗಳಲ್ಲಿ ವಾಸ ಮಾಡ್ತಾ ಇದ್ದಾನೆ. ಆದ್ರೆ ಆ ಕಾಲದಲ್ಲಿ ಏನಾಗ್ತಾ ಇತ್ತು ಅಂದ್ರೆ ಬಂಡೆಗಳು ಎಲ್ಲಿ ಬಂಡೆ ಇರುತ್ತೋ ಅಲ್ಲಿ ಕೊರೆದು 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 ಇಟ್ಟಿರೋರು. ಸತ್ತೋದ್ರೆ ತಗೊಂಡೋಗಿ ಜನಗಳನ್ನ ಅಲ್ಲಿ ಇಡೋಣ ಅಂತ ಅನ್ಬಿಟ್ಟು. ಅಲ್ಲಿ ಯಾರನ್ನು ಇಟ್ಟಿಲ್ಲ ಅಂದ್ರೆ ಅದು ಓಪನ್ ಆಗಿರ್ತಾ ಇತ್ತು. ಯಾರನ್ನಾರು ಇಟ್ಟಿದ್ರೆ ಅದಕ್ಕೆ ಬಂಡೆನ ಉರುಳಿಸ್ತಾ ಇದ್ರು. ಯಾರನ್ನು ಇಟ್ಟಿಲ್ಲ ಅಂದ್ರೆ ಅದು ತೆರೆದ ಸಮಾಧಿಯಾಗಿ ಅದು ಇರ್ತಾ ಇತ್ತು. ಈ ವ್ಯಕ್ತಿ ಎಲ್ಲಿ ವಾಸ ಮಾಡ್ತಾ ಇದ್ದಾನೆ ಅಂದ್ರೆ ಆ ತರ ಶವವನ್ನು ಇಡುವಂತ ಗುಹೆಗಳಲ್ಲಿ ಹೋಗಿ ವಾಸ ಮಾಡ್ತಾ ಇದ್ದಾನೆ.
ಆಗ ದೆವ್ವ ಹಿಡಿದಂತ ಮನುಷ್ಯರನ್ನ ಒಂದು ವೇಳೆ ಆ ಬಹಳಷ್ಟು ದೆವ್ವಗಳು ಆ ವ್ಯಕ್ತಿಯನ್ನ ಆಕ್ರಮಣ ಮಾಡಿದ್ರೆ ಅದು ಎಲ್ಲಿವರೆಗೂ ಹೋಗ್ಬೋದು ಅಂತಂದ್ರೆ, ಆ ವ್ಯಕ್ತಿಯನ್ನ ಮನೇಲಿರೋದಕ್ಕೆ ಬಿಡದೆ, ಊರಲ್ಲಿರೋದಕ್ಕೆ ಬಿಡದೆ, ಅದ್ ತಗೊಂಡೋಗಿ ಸಮಾಧಿಯಲ್ಲಿ ಇರಿಸೋದಕ್ಕೆ ಅವಕಾಶ ಇರುತ್ತೆ. ದೆವ್ವ ಹಿಡಿದಂತ ಎಲ್ಲರೂ ಸಹ ಹೋಗಿ ಸಮಾಧಿಯಲ್ಲಿ ಇರೋದಿಲ್ಲ. ಆದ್ರೆ ಒಂದು ವೇಳೆ ಆ ದೆವ್ವಗಳ ಆಳ್ವಿಕೆ ಆ ವ್ಯಕ್ತಿಯ ಮೇಲೆ ವಿಪರೀತವಾಗಿರುವಾಗ, ತುಂಬಾ ಅಧಿಕವಾಗಿರುವಾಗ, ಆ ವ್ಯಕ್ತಿಗಳು ಆ ದೆವ್ವಗಳ ಕ್ರಿಯೆಗಳನ್ನು ಹಿಡಿಯಲ್ಪಟ್ಟವರಾಗಿ ಹೋಗಿ ಸಮಾಧಿಗಳಲ್ಲಿ ಒಂದು ವೇಳೆ ವಾಸ ಮಾಡೋದಕ್ಕೂ ಕೂಡ ಅವಕಾಶ ಇರುತ್ತೆ. ನಮ್ಮಲ್ಲೂ ಕೂಡ ಕೆಲವು ಸಲ ಕೆಲವರು ಸುದ್ದಿಗಳನ್ನ ನಾವು ಕೇಳ್ತೇವೆ, ಹೋಗಿ ಹೋಗಿ ಸಮಾಧಿಯಲ್ಲಿ ಇರ್ತಾರೆ ಅವರು, ಸಮಾಧಿ ಹತ್ರ ಕುತ್ಕೊಂಡಿರ್ತಾರೆ, ಸ್ಮಶಾನದಲ್ಲಿ ಕುತ್ಕೊಂಡಿರ್ತಾರೆ ಅಂತ ಹೇಳಿ ಅವ್ರನ್ನ ಕರ್ಕೊಂಡ್ ಬರ್ತಾ ಇರ್ತಾರೆ. ಏನಕ್ಕೆ ಆತರ ಆಗುತ್ತೆ ಅಂತಂದ್ರೆ, ಅವರು ದೆವ್ವಗಳಿಂದ ಹಿಡಿಯಲ್ಪಟ್ಟವರಾಗಿ ಅವ್ರ ಮೇಲೆ ಆ ದೆವ್ವಗಳು ಆಳ್ವಿಕೆ ಮಾಡ್ತಾ ಅವ್ರನ್ನ ಮನೆಯಲ್ಲಿ ಊರಲ್ಲಿ ಇರೋಕ್ ಬಿಡದೆ ಅವ್ರನ್ನ ಎಳ್ಕೊಂಡೋಗಿ ಎಳ್ಕೊಂಡೋಗಿ ಸ್ಮಶಾನದಲ್ಲಿ ಕುಂಡ್ರಿಸ್ತಾ ಇರುತ್ತೆ. ಅದೇ ರೀತಿ ಈ ವ್ಯಕ್ತಿನೂ ಸಹ ಹೋಗಿ ಸಮಾಧಿಯಲ್ಲಿ ಇರುವಂತದನ್ನ ನಾವು ಕಾಣ್ತೇವೆ. ಆಮೇಲೆ ಅವನಿಗೆ ಸಮಾಧಿಯ ಗವಿಗಳೇ ವಾಸಸ್ಥಳವಾಗಿದ್ದವು. ಅವನನ್ನು ಅನೇಕ ಸಾರಿ ಬೇಡಿಗಳಿಂದಲೂ ಸರಪಣಿಗಳಿಂದಲೂ ಕಟ್ಟಿದ್ದರೂ ಅವನು ಸರಪಣಿಗಳನ್ನು ಕಿತ್ತು ಬೇಡಿಗಳನ್ನು ಮುರಿದು ಹಾಕಿದ್ದನು. ಇವನನ್ನು ಇನ್ನು ಯಾರೂ ಸರಪಣಿಯಿಂದಾದರೂ ಕಟ್ಟಲಾರದೆ ಹೋದರು. ಅವನನ್ನು ಹತೋಟಿಗೆ ತರುವುದಕ್ಕೆ ಯಾರಿಂದಲೂ ಆಗಲಿಲ್ಲ. ಇನ್ನೂ ಒಂದು ಕಾರ್ಯ ಏನಾಯ್ತು ಅಂತಂದ್ರೆ, ಇದಕ್ ಮುಂಚೆ ನಾವು ದೇವರ ವಾಕ್ಯದಲ್ಲಿ ದೆವ್ವದಿಂದ ಹಿಡಿಯಲ್ಪಟ್ಟಂತವರಿಗೆ ಏನೆಲ್ಲ ಆಗುತ್ತೆ ಅನ್ನೋ ಕಾರ್ಯಗಳನ್ನ ಧ್ಯಾನ ಮಾಡಿದ್ವಿ. ಕೆಲವರಿಗೆ ಕುರುಡಾಗ್ಬೋದು, ಕೆಲವರಿಗೆ ಕಿವುಡಾಗ್ಬೋದು, ಕೆಲವರಿಗೆ ಮಾತು ಬರದಿರೋ ಹೋಗ್ಬೋದು, ಕೆಲವರಿಗೆ ಏನೋ ಒಂದು ರೋಗ ಬರ್ಬೋದು, ಆ ಕೆಲವರಿಗೆ ಆ ಹುಡುಗನಿಗೆ ಬಂದು ಆ ಕೊಳ್ಳೋ ರೀತಿಯಲ್ಲಿ ಅವ್ರನ್ನ ಪ್ರೇರೇಪಣೆ ಮಾಡುವಂತ ಕೆಲಸವನ್ನ ದೆವ್ವ ಮಾಡ್ತಾ ಇತ್ತು. ಆದ್ರೆ ಈ ವ್ಯಕ್ತಿ, ಈಗ ಯೇಸು ಕ್ರಿಸ್ತನ ಮುಂದೆಗಡೆ ಬಂದಂತ ಈ ವ್ಯಕ್ತಿ ಇದರ ಎಲ್ಲಾ ವ್ಯಕ್ತಿಗಳಿಗಿಂತಲೂ ಬಹಳ ವಿಭಿನ್ನ. ಈ ವ್ಯಕ್ತಿಯಲ್ಲಿ ದೆವ್ವಗಳು ಮಾಡ್ತಾ ಇರೋದ ಕ್ರಿಯೆ ಬಂದು ಅತ್ಯಂತ ಭೀಕರವಾಗಿತ್ತು. ಘೋರವಾಗಿ ಈ ವ್ಯಕ್ತಿಯನ್ನ ದೆವ್ವಗಳು ಆಳ್ವಿಕೆ ಮಾಡ್ತಾ ಇತ್ತು. ಕಾರಣ ಏನಂತಂದ್ರೆ, ಈ ವ್ಯಕ್ತಿಯಲ್ಲಿ ಸುಮಾರು ಆರು ಸಾವಿರ ದೆವ್ವಗಳು ವಾಸ ಮಾಡ್ತಾ ಇತ್ತು. ಇಲ್ಲಾಂದ್ರೆ ಕನಿಷ್ಠ ಪಕ್ಷ ಎರಡು ಸಾವಿರ ದೆವ್ವಗಳಾದ್ರೂ ವಾಸ ಮಾಡ್ತಾ ಇತ್ತು. ಒಂದು ದಂಡು ದೆವ್ವಗಳು ಈ ವ್ಯಕ್ತಿಯಲ್ಲಿ ಸೇರ್ಕೊಂಡಿದ್ದರಿಂದ ಈ ವ್ಯಕ್ತಿಯನ್ನ ಅವು ಅತ್ಯಂತ ಕೆಟ್ಟದಾಗಿ ಹಾಳು ಮಾಡಿ ಅವನನ್ನ ನಡೆಸ್ತಾ ಇತ್ತು. ಮೊದಲಾಗಿ ಅವನ ಊರಲ್ಲಿರೋಕ್ ಬಿಡದೆ, ಮನೇಲಿರೋಕ್ ಬಿಡದೆ, ಅವನ ಸಮಾಧಿಗಳಲ್ಲೇ ಆ ದೆವ್ವಗಳು ಇರಿಸ್ತಾ ಇತ್ತು. ಎರಡನೇದಾಗಿ ಏನ್ ಮಾಡ್ತಾ ಇತ್ತು ಅಂತಂದ್ರೆ, ಆ ವ್ಯಕ್ತಿಯಲ್ಲಿ ವಿಪರೀತವಾದ ಶಕ್ತಿ, ಅವನನ್ನ ಸರಪಣಿಗಳಲ್ಲಿ ಹಾಕಿ ಕಟ್ಟಾಕಿದ್ದಾರೆ. ಮತ್ತೆ ಏನೆಲ್ಲ ಮಾಡಿ ಅವನು ಸಮಾಧಿಗಳಿಗೆ ಹೋಗ್ಬಾರ್ದು, ಅವನು ಊರಲ್ಲಿ ಇರ್ಬೇಕು, ಮನೇಲಿ ಇರ್ಬೇಕು ಅಂತ ಹೇಳಿ ಏನೆಲ್ಲ ಸಾಧ್ಯ ಆಗುತ್ತೋ ಆ ರೀತಿ ಎಲ್ಲ ಅವನನ್ನ ಕಟ್ಟಿ ಇರಿಸೋದಕ್ಕೆ ಅವನ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಅವನನ್ನು ಎಷ್ಟೇ ಕಟ್ಟಿ ಸುಮ್ನೆ ಮನೇಲಿರಿಸೋದಕ್ಕೂ ಊರಲ್ಲಿ ಇರಿಸೋದಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಅವನು ಎಲ್ಲವನ್ನ ಕಿತ್ತಾಕ್ತಾನೆ.
ಈ ವಾಕ್ಯದಲ್ಲಿ ಏನ್ ಹೇಳುತ್ತೆ ಅಂತಂದ್ರೆ, ಅವನನ್ನು ಅನೇಕ ಸಾರಿ ಬೇಡಿಗಳಿಂದಲೂ ಸರಪಣಿಗಳಿಂದಲೂ ಕಟ್ಟಿದರೂ ಅವನು ಸರಪಣಿಗಳನ್ನು ಕಿತ್ತು ಬೇಡಿಗಳನ್ನು ಮುರಿದು ಹಾಕಿದ್ದನು. ಇವನನ್ನು ಇನ್ನು ಯಾರು ಸರಪಣಿಯಿಂದಾದರೂ ಕಟ್ಟಲಾರದೆ ಹೋದರು. ಅವನನ್ನು ಹತೋಟಿಗೆ ತರುವುದಕ್ಕೆ ಯಾರಿಂದಲೂ ಆಗಲಿಲ್ಲ. ಈ ವ್ಯಕ್ತಿಯಲ್ಲಿ ಇಷ್ಟು ದೆವ್ವಗಳು ಸೇರ್ಕೊಂಡಿದ್ರೆ ಏನಾಗಿದೆ ಅಂತಂದ್ರೆ, ಸಾಧಾರಣವಾಗಿ ಮನುಷ್ಯನಿಗೆ ಬರುವಂತ ಶಕ್ತಿಗಿಂತಲೂ ವಿಪರೀತವಾದ ಶಕ್ತಿ ಅವನಲ್ಲಿದೆ. ಸಾಮಾನ್ಯವಾಗಿ ಮನುಷ್ಯರಾಗಿರೋ ನಮಗೆ ಮನುಷ್ಯ ಶಕ್ತಿಗೆ ಬೇಡಿಂದ ಹಾಕಿ ಕಟ್ಬಿಟ್ರೆ, ಸರಪಣಿಗಳಿಂದ ಕಟ್ಬಿಟ್ರೆ ನಾವು ಬಿಡಿಸ್ಕೊಳ್ಳೋದಕ್ಕಾಗೋದಿಲ್ಲ. ಆನೆನೇ ಬಿಡಿಸ್ಕೊಳ್ಳೋದಕ್ಕಾಗೋದಿಲ್ಲ. ಆನೆನೇ ಪಾರ್ಕಲ್ಲೆಲ್ಲ ಸರಪಣಿ ಹಾಕಿ ಕಟ್ಟಿರ್ತಾರೆ. ಅದ ಆನೆ ಏನ್ ಮಾಡುತ್ತೆ, ಸರಪಣಿ ಕಟ್ಟಾಕಿರೋದನ್ನ ಅಲ್ಲೇ ಇರುತ್ತೆ ಅದು. ಆದ್ರೆ ಬಹುಶಃ ಅದು ತುಂಬಾ ಮನಸ್ಸು ಮಾಡಿದ್ರೆ ಕಿತ್ಕೊಂಡು ಹೋಗ್ಬೋದೇನೋ, ಆದ್ರೆ ಕಿತ್ಕೊಂಡು ಹೋಗೋದಿಲ್ಲ ಅದು. ಆಗ ಮನುಷ್ಯರು ಸರಪಣಿಯಿಂದ ಕಟ್ಬಿಟ್ರೆ ಬಿಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಮನುಷ್ಯನಿಗೆ ಅಷ್ಟು ಶಕ್ತಿ ಇಲ್ಲ, ಕಬ್ಬಣ ಎಲ್ಲ ಮುರಿದಾಕೋ ಶಕ್ತಿ ಇಲ್ಲ. ಆದ್ರೆ ಈ ವ್ಯಕ್ತಿಯನ್ನ ಸರಪಣಿಗಳಿಂದ ಕಟ್ಟಿದ್ರು, ಬೇಡಿಗಳಿಂದ ಕಟ್ಟಿದ್ರು, ಏನ್ರಿಂದ ಕಟ್ಟಿದ್ರು ಕೂಡ ಅವನೇನ್ ಮಾಡ್ತಾ ಇದ್ದಾನೆ, ಎಲ್ಲವನ್ನು ಕಿತ್ಕೊಂಡು ಬಿಡಿಸ್ಕೊಂಡು ಅವನು ಓಡೋಗಿ ಸಮಾಧಿಯ ಗವಿಗಳಲ್ಲಿ ವಾಸ ಮಾಡ್ತಾ ಇದ್ದಾನೆ. ಆಗ ಒಂದು ವ್ಯಕ್ತಿಯಲ್ಲಿ ದೆವ್ವಗಳು ಸೇರ್ಕೊಂಡು ವಿಪರೀತವಾಗಿ ಅವನನ್ನು ಆಳ್ವಿಕೆ ಮಾಡುವಾಗ ಅವರಲ್ಲಿ ಮನುಷ್ಯರ ಶಕ್ತಿಗೆ ಮೀರಿದಂತ ಶಕ್ತಿ ಬರೋದಕ್ಕೆ ಅವಕಾಶ ಇರುತ್ತೆ. ಅದರಿಂದ ಒಂದ್ ಮಾತು ಹೇಳ್ತಾರೆ ಏನಂದ್ರೆ, ದೆವ್ವಗಳಿಗೋಸ್ಕರ ಪ್ರಾರ್ಥನೆ ಮಾಡುವಾಗ, ದೆವ್ವಗಳನ್ನ ಬಿಡಿಸೋದಕ್ಕೋಸ್ಕರ ಪ್ರಾರ್ಥನೆ ಮಾಡುವಾಗ ಕಣ್ಮುಚ್ಕೊಂಡು ಪ್ರಾರ್ಥನೆ ಮಾಡಬೇಡಿ ಅಂತ ಹೇಳ್ತಾರೆ. ಕಣ್ ತೆಕ್ಕೊಂಡೆ ಪ್ರಾರ್ಥನೆ ಮಾಡಿ ಅಂತ ಹೇಳ್ತಾರೆ. ಯಾಕಂದ್ರೆ ಅದೇ ಒಡೆಯಕ್ ಬಂದ್ಬಿಟ್ರೆ ತಪ್ಪಿಸ್ಕೊಳ್ಬೇಕಲ್ಲ ಅಂತ ಅಂತ ಅಂದ್ಬಿಟ್ಟು. ಆಗ ಕೆಲವೊಂದ್ಸಲ ದುಷ್ಟ ಆತ್ಮಗಳು ಮನುಷ್ಯರಲ್ಲಿ ಸೇರ್ಕೊಳ್ಳುವಾಗ ಅವರಲ್ಲಿ ವಿಪರೀತವಾದ ಶಕ್ತಿಯನ್ನ ಉಂಟು ಮಾಡೋದಕ್ಕೆ ಸಾಧ್ಯ ಆಗ್ಬೋದು. ಕೆಲವೊಂದ್ಸಲ ಕೆಲವರು ಪ್ರಾರ್ಥನೆ ಮಾಡ್ತಾ ಇರ್ತಾರೆ ಸೇವಕರು, ಅವ್ರನ್ನ ಹತ್ತು ಜನ ಬಂದು ಹಿಡ್ಕೊಂಡ್ರು ಕೂಡ ಆಗೋದಿಲ್ಲ ಹಿಡ್ಕೊಳ್ಳೋದಕ್ಕೆ. ಅವರಲ್ಲಿರುವಂತ ದುಷ್ಟಾತ್ಮ ಅಬ್ಬರಿಸಿ ಅದು ತೋರಿಸ್ಕೊಳ್ತಾ ಇರುತ್ತೆ. ಒಂದ್ ಹತ್ತು ಜನ ಬಂದು ಸೇರಿ ಹಿಡ್ಕೊಳ್ತಾ ಇರ್ತಾರೆ, ಆದ್ರೆ ಈ ದುಷ್ಟ ಆತ್ಮ ಹಿಡಿಯಲ್ಪಟ್ಟವನು ಹತ್ತು ಜನಗಳು ಬಿಡಿಸ್ತಾ ಇರ್ತಾರೆ. ಹತ್ತು ಜನ ಸೇರ್ಕೊಂಡು ಅವ್ನು ಹಿಡಿಯೋಕ್ಕೂ ಆಗೋದಿಲ್ಲ. ಆ ರೀತಿಯಾಗಿ ಆರ್ಭಟಿಸಿ ಆ ದುಷ್ಟಾತ್ಮ ಕಾರ್ಯ ಮಾಡ್ತಾ ಇರುತ್ತೆ. ಆ ರೀತಿ ಮನುಷ್ಯರಲ್ಲಿ ದುಷ್ಟಾತ್ಮ ಸೇರ್ಕೊಂಡು ಬಹಳಷ್ಟು ಶಕ್ತಿಯನ್ನ ಕೊಡೋದಕ್ಕೆ ಅವಕಾಶ ಇರುತ್ತೆ. ಮತ್ತಾಯನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಇಪ್ಪತ್ತ ಎಂಟನೇ ವಾಕ್ಯವನ್ನು ಓದಿ ನೋಡಿದರೆ ಅಲ್ಲಿ ಈ ವಾಕ್ಯ ಈ ರೀತಿಯಾಗಿದೆ. ಆಮೇಲೆ ಆತನು ಆಚೆ ದಡಕ್ಕೆ ಗದರೇನರ ಸೀಮೆಗೆ ಮುಟ್ಟಿದಾಗ ದೆವ್ವ ಹಿಡಿದವರಿಬ್ಬರು ಸಮಾಧಿಯ ಗವಿಗಳೊಳಗಿಂದ ಹೊರಟು ಆತನೆದುರಿಗೆ ಬಂದರು. ಅವರು ಬಹು ಉಗ್ರರಾಗಿದ್ದರಿಂದ ಆ ದಾರಿಯಲ್ಲಿ ಯಾರೂ ತಿರುಗಾಡಲಾರದೆ ಇದ್ದರು. ಇಲ್ಲಿ ಏನಾಗುತ್ತೆ ಅಂದ್ರೆ, ಯೇಸು ಕ್ರಿಸ್ತನ ಆ ದಡಕ್ಕೆ ಬರುವಾಗ ಇಬ್ಬರು ಬರ್ತಾರೆ. ಆದ್ರೆ ಈ ಮಾರ್ಕನ ಸುವಾರ್ತೆ ಐದನೇ ಅಧ್ಯಾಯದಲ್ಲಿರುವಂತ ಘಟನೆ, ಈ ಮತ್ತಾಯನ ಸುವಾರ್ತೆ ಎಂಟನೇ ಅಧ್ಯಾಯದಲ್ಲಿರುವಂತ ಘಟನೆ, ಎರಡು ಘಟನೆ ಒಂದೇ. ಆದ್ರೆ ಮಾರ್ಕನ ಸುವಾರ್ತೆಯಲ್ಲಿ ಒಬ್ಬನ್ ಬಂದ ಅಂತಿದೆ, ಮತ್ತಾಯನ ಸುವಾರ್ತೆಯಲ್ಲಿ ಇಬ್ಬರು ಬಂದ್ರು ಅಂತಿದೆ. ಇದಕ್ಕೆ ಏನಕ್ಕೆ ಈ ರೀತಿ ವ್ಯತ್ಯಾಸ ಇದೆ ಅಂತಂದ್ರೆ, ಅಲ್ಲಿ ಇದ್ದಿದ್ದು ಇಬ್ಬರೇನೆ. ಮತ್ತಾಯ ಏನ್ ಬರ್ದ ಅಂದ್ರೆ ಇಬ್ಬರದು ಬರ್ದ, ಇಬ್ಬರಿದ್ರು ದೆವ್ವ ಹಿಡಿದವರು ಅಂತ. ಆದ್ರೆ ಮಾರ್ಕ ಏನ್ ಮಾಡ್ದ, ಒಬ್ಬನ್ ಮಾತ್ರ ಬರ್ದ. ಏನಕ್ಕಾತ್ರ ಮಾರ್ಕ ಒಬ್ಬನೇ ಬರ್ದ ಅಂತಂದ್ರೆ, ಇಬ್ರು ದೆವ್ವದಿಂದ ಹಿಡಿಯಲ್ಪಟ್ಟು ಸಮಾಧಿಗಳಲ್ಲಿ ಇದ್ರು, ಆದ್ರೆ ಅದ್ರಲ್ಲಿ ಒಬ್ಬ ಮಹಾಬಲಿಷ್ಠನಾಗಿದ್ದ. ಅಂದ್ರೆ ಒಬ್ಬನಲ್ಲಿ ತುಂಬಾ ದೆವ್ವಗಳು ಸೇರ್ಕೊಂಡು ಅವನು ತುಂಬಾ ತೊಂದರೆ ಕೊಡೋವನಾಗಿದ್ದ. ಇನ್ನೊಬ್ಬನಲ್ಲಿ ಸ್ವಲ್ಪ ಕಡಿಮೆ ದೆವ್ವಗಳು ಸೇರ್ಕೊಂಡು ಅವನು ಸ್ವಲ್ಪ ಇವನಿಗಿಂತ ತೊಂದರೆ ಕೊಡೋದ್ರಲ್ಲಿ ಕಡಿಮೆ ಆಗಿದ್ದ. ಅಂದ್ರೆ ಇವನ್ ಸೀನಿಯರ್, ಅವನ್ ಜೂನಿಯರ್ ತರ ಇದ್ದ.
ಮತ್ತಾಯ ಏನ್ ಮಾಡ್ತಾನೆ, ಇಬ್ರು ಬರೀತಾನೆ, ಇಬ್ರು ಇದ್ರು ಅಂತ, ಗುರು ಶಿಷ್ಯರು ಇಬ್ರು ಇದ್ರು ಅಂತ. ಮಾರ್ಕ ಏನ್ ಮಾಡ್ತಾನೆ ಅಂದ್ರೆ ಬರೀ ಗುರು ಬಗ್ಗೆ ಮಾತ್ರ ಬರೀತಾನೆ, ಇವನೊಬ್ಬ ಬಂದ ಅಂತ ಅಂದ್ಬಿಟ್ಟು. ಯಾಕಂದ್ರೆ ಅವನ್ ಹಿಂದೆಗಡೆ ಸುಮ್ಮನೆ ನಿಂತಿರ್ತಾನೆ, ಅವನೇನ್ ಮಾತಾಡಲ್ಲ. ಯೇಸು ಕ್ರಿಸ್ತನ ಹತ್ರ ಈ ಮುಂದೆ ಇರೋನ್ ಮಾತ್ರ ಮಾತಾಡ್ತಾ ಇರ್ತಾನೆ. ಅದಕ್ಕೆ ಮಾರ್ಕ ಏನ್ ಮಾಡ್ತಾನೆ, ಒಬ್ಬನ ಬಗ್ಗೆ ಮಾತ್ರ ಬರೀತಾನೆ. ಆಗ ಇಲ್ಲಿ ಈ ವಾಕ್ಯದಲ್ಲಿ ಏನ್ ಬರೆಯಲ್ಪಟ್ಟಿದೆ ಅಂದ್ರೆ, ಆ ದಡಕ್ಕೆ ಯೇಸು ಕ್ರಿಸ್ತನು ಬರ್ತಾರೆ. ಅವರು ಬಹು ಉಗ್ರರಾಗಿದ್ದರಿಂದ ಆ ದಾರಿಯಲ್ಲಿ ಯಾರು ತಿರುಗಾಡಲಾರದೆ ಇದ್ದರು. ಯೇಸು ಕ್ರಿಸ್ತನು ದಡ ಎಳೆದು ಅವರು ಊರ್ಗ್ ಹೋಗೋಣ ಅಂತ ಹೋಗ್ತಾ ಇದ್ದಾರೆ. ಅಷ್ಟರಲ್ಲಿ ಆ ಏನಾಗುತ್ತೆ ಅಂದ್ರೆ ಇವರಿಬ್ರು ಬರ್ತಾರೆ. ಅದೇ ಅವರಿಬ್ರು ಬರುವಾಗ ಅದ್ರ ಕುರಿತಾಗಿ ದೇವರ ವಾಕ್ಯ ಏನ್ ಹೇಳುತ್ತೆ ಅಂದ್ರೆ, ಅವರಿಬ್ಬರು ಬಹು ಉಗ್ರರಾಗಿದ್ದರು. ಅವರು ಬಹು ಉಗ್ರರಾಗಿದ್ದರಿಂದ ಯಾರು ಆ ದಾರಿಯಲ್ಲಿ ತಿರುಗಾಡಲಾರದೆ ಇದ್ದರು. ಅಂದ್ರೆ ಆ ದಾರಿ ಬಿಟ್ಬಿಟ್ಟು ಬೇರೆ ಯಾವ್ದೋ ದಾರಿಯಲ್ಲಿ ಜನರು ಓಡಾಡ್ತಾ ಇದ್ದಾರೆ. ಇಲ್ಲೇನಕ್ಕೆ ಹೋಗಲ್ಲ ಅಂತಂದ್ರೆ ಅವರಿಬ್ರು ಅಲ್ಲೇ ಸಮಾಧಿ ಗುಹೆಗಳಲ್ಲಿ ಕುತ್ಕೊಂಡಿರ್ತಾರೆ. ಯಾವನಾರು ಅವ್ನು ಬರೋದ್ ಕಾಣಿಸಿದ್ರೆ ಹಂಗೆ ಕಲ್ತಾ ಹೊಡಿತಾರೆ, ಇಲ್ಲಾಂದ್ರೆ ಹಂಗೆ ಅವ್ನು ಹಿಡ್ಕೊಂಡು ಜುಟ್ಟೆಲ್ಲ ಕಿತ್ತಾಕಿ ಬಟ್ಟೆ ಎಲ್ಲ ಅರ್ಧಾಕಿ ನಾಲ್ಕು ಇರ್ತಾರೆ ಚೆನ್ನಾಗಿ. ಅದಕ್ಕೆ ಏನ್ ಮಾಡ್ತಾರೆ, ಜನಗಳು ಆ ಕಡೆ ಓಡಾಡ್ತಾನೆ ಇಲ್ಲ. ಅಯ್ಯೋ ಅಲ್ಲೋರೆ ದೆವ್ವ ಹಿಡ್ದವ್ರು ಇರ್ತಾರೆ, ಹೊರೆ ತಿನ್ಬೇಕಾಗತ್ತೆ ಅಂತ ಅಂದ್ಬಿಟ್ಟು ಆ ಕಡೆ ಹೋಗ್ತಾನೆ ಇಲ್ಲ. ಆಗ ದೆವ್ವದಿಂದ ಹಿಡಿಯಲ್ಪಟ್ಟಂತವ್ರು, ಮುಖ್ಯವಾಗಿ ತುಂಬಾ ದುಷ್ಟ ಆತ್ಮನ ಕ್ರಿಯೆಗಳನ್ನ ಹಿಡಿಯಲ್ಪಟ್ಟವರು ಒಂದು ವೇಳೆ ಬೇರೆಯವ್ರಿಗೆ ತುಂಬಾ ಉಗ್ರರಾಗಿ ಪರಿಣಮಿಸಬಹುದು. ಸಿಗ್ದವ್ರಿಗೆಲ್ಲ ಚೆನ್ನಾಗಿ ಹೊಡೆದು ಗಾಯ ಮಾಡಿ ತೊಂದರೆ ಮಾಡುವಂತವರಾಗಿ ಅವರು ಬದಲಾಗ್ಬೋದು. ಆ ರೀತಿ ದುಷ್ಟ ಆತ್ಮ ಮನುಷ್ಯನ ಸೇರ್ಕೊಂಡು ಅವರನ್ನ ಉಗ್ರರಾಗಿ ಬದಲಾಯಿಸೋದಕ್ಕೆ ಅವಕಾಶ ಇರುತ್ತೆ. ಮಾರ್ಕನ ಬರೆದ ಸುವಾರ್ತೆ ಐದನೇ ಅಧ್ಯಾಯದಲ್ಲಿ ಐದನೇ ವಾಕ್ಯದಿಂದ ನಾವು ಓದಿ ನೋಡೋಣ. ಅವನು ನಿತ್ಯ ರಾತ್ರಿ ಹಗಲು ಸಮಾಧಿ ಗವಿಗಳಲ್ಲಿಯೂ ಗುಡ್ಡಗಳಲ್ಲಿಯೂ ಆರ್ಭಟಿಸುತ್ತಾ ಕಲ್ಲುಗಳಿಂದ ತನ್ನನ್ನು ಕಡಿದುಕೊಳ್ಳುತ್ತಾ ಇದ್ದನು. ಈ ದೆವ್ವದಿಂದ ಹಿಡಿಯಲ್ಪಟ್ಟ ವ್ಯಕ್ತಿ ಏನ್ ಮಾಡ್ತಾ ಇದ್ದಾನೆ, ಹಗಲು ರಾತ್ರಿ ಸಮಾಧಿಯ ಗವಿಗಳಲ್ಲಿಯೂ, ಅವನು ಸಮಾಧಿ ಗವಿಗಳಲ್ಲೂ ಇರ್ತಾನೆ. ಅಲ್ಲಿ ಮಾತ್ರ ಅಲ್ದಿರ ಬೆಟ್ಟದ ಮೇಲೂ ಅವಾಗ ಅವಾಗ ಹೋಗ್ಬಿಟ್ಟಿರ್ತಾನೆ. ಬೆಟ್ಟದ ಮೇಲೆ ಹೋಗ್ಬಿಟ್ಟು ಗುಡ್ಡಗಳ ಮೇಲೆ ಹೋಗ್ಬಿಟ್ಟು ಆರ್ಭಟಿಸುತ್ತಾ ಏನ್ ಮಾಡ್ತಾ ಇರ್ತಾನೆ ಅಂದ್ರೆ ಜೋರ ಕಿರುಸ್ತಾ ಇರ್ತಾನೆ. ಕಾಡಲ್ಲಿ ಸಿಂಹ ಗರ್ಜನೆ ಆಗ್ತಾ ಇರತ್ತೆ, ಅದೇ ತರ ಇವನು ಕೂಡ ಆಗಾಗ ಬೆಟ್ಟಗಳ ಮೇಲೆ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಜೋರಾಗಿ ಆರ್ಭಟಿಸೋದು, ಕಿರಿಸೋದು, ಎಲ್ಲರಿಗೂ ಭಯ ಇಕ್ಸೋದು. ನನ್ನ ಹತ್ರ ಬಂದ್ರೆ ಯಾವನು ಬಿಡಲ್ಲ ನಿಮ್ಮನ್ನ ಅನ್ನೋ ತರ ಎಲ್ಲರಿಗೂ ಭಯ ಇಕ್ಸೋದು, ಆತರ ಅವನು ಮಾಡ್ತಾ ಇದ್ದಾನೆ. ಆಗ ಈ ದುಷ್ಟಾತ್ಮಗಳು ಏನ್ ಮಾಡ್ತಾ ಇದೆ, ಆ ವ್ಯಕ್ತಿ ಸೇರ್ಕೊಂಡು ಅವನನ್ನ ತುಂಬಾ ಕೂಗಾಡೋನಾಗಿ ಅರಸಾಡೋನಾಗಿ ಮಾಡ್ತಾ ಇದೆ. ಇದೇ ತರನೇ ಕೆಲವು ಸಲ ಏನಾಗುತ್ತೆ ಅಂದ್ರೆ, ಕೆಲವರು ದೆವ್ವ ಹಿಡಿಯಲ್ಪಟ್ಟವರಾಗಿ ಸುಮ್ನೆ ಕಿರಿಸ್ತಾ ಇರ್ತಾರೆ, ಅರಸ್ತಾ ಇರ್ತಾರೆ. ಕೆಲವರು ದೆವ್ವ ಹಿಡಿದಿಲ್ಲ ಅಂದ್ರೂ ಕೂಡ ಅರಸ್ತಾ ಇರ್ತಾರೆ. ಕೆಲವರು ದೆವ್ವ ಹಿಡಿದು ಕೂಗಾಡ್ತಾ ಇರ್ತಾರೆ, ಕಿರಿಸಾಡ್ತಾ ಇರ್ತಾರೆ. ಕೆಲವರಿಗೆ ದೆವ್ವ ಹಿಡಿದಿರಲ್ಲ, ಆದ್ರೂ ಕೂಗಾಡ್ತಾ ಇರ್ತಾರೆ, ಅರಚಾಡ್ತಾ ಇರ್ತಾರೆ. ನಾವು ಆ ತರ ಇದೀವಿ ಯೋಚನೆ ಮಾಡಿ ನೋಡ್ಬೇಕು. ಸೌಮ್ಯವಾಗಿ ನಡೆದುಕೊಳ್ಳುವುದನ್ನ ದೇವರು ನಮಗೆ ಕಲಿಸ್ಕೊಡ್ಲಿ. ಮತ್ತೆ ಇನ್ನು ಮುಂದುವರಿಸಿ ನಾವು ಓದುವಾಗ ದೇವರ ವಾಕ್ಯದಲ್ಲಿ ಏನಿದೆ ಅಂದ್ರೆ, ಗುಡ್ಡಗಳಲ್ಲಿಯೂ ಆರ್ಭಟಿಸುತ್ತಾ ಕಲ್ಲುಗಳಿಂದ ತನ್ನನ್ನ ಕಡಿದುಕೊಳ್ಳುತ್ತಾ ಇದ್ದನು. ಇನ್ನ ಆ ದೆವ್ವಗಳು ಏನ್ ಮಾಡ್ತಾರೆ ಅವನಲ್ಲಿ ಸೇರ್ಕೊಂಡು ಅಂತಂದ್ರೆ, ಕಲ್ಲು ತಗೊಂಡು ಅವ್ನಿಗೆ ಅವನೇ ಹೊಡ್ಕೊಳೋದು, ಕೈ ಹೊಡ್ಕೊಳೋದು, ಇಲ್ಲಿ ಹೊಡ್ಕೊಳೋದು, ಎದೆ ಹೊಡ್ಕೊಳೋದು, ಕಾಲು ಹೊಡ್ಕೊಳೋದು. ಆ ದೆವ್ವಗಳು ಏನ್ ಮಾಡ್ತಾ ಇದೆ, ಅವನ ಸೇರ್ಕೊಂಡು ಅವನನ್ನ ಅವನೇ ಗಾಯ ಮಾಡ್ಕೊಳ್ಳೋ ಹಾಗೆ ಮಾಡ್ತಾ ಇದೆ. ಆಗ ದುಷ್ಟ ಆತ್ಮಗಳು ಮನುಷ್ಯನಲ್ಲಿ ಸೇರಿ ಅವನನ್ನ ಅವನೇ ಗಾಯ ಮಾಡಿಕೊಂಡು ತೊಂದರೆ ಮಾಡ್ಕೊಳ್ಳೋ ರೀತಿಯಲ್ಲಿ ಅವನನ್ನ ಪ್ರೇರೇಪಿಸೋದಕ್ಕೆ, ಪೀಡಿಸೋದಕ್ಕೆ ಅವಕಾಶ ಇರುತ್ತೆ. ಮಾರ್ಕನ ಬರೆದ ಸುವಾರ್ತೆ ಐದು ಹದಿನೈದನ್ನು ಓದುವಾಗ ಈ ವಾಕ್ಯದಲ್ಲಿ ಈ ರೀತಿಯಾಗಿದೆ. ಅಂದರೆ ದೆವ್ವಗಳ ಹಿಂಡಿನಿಂದ ಹಿಡಿಯಲ್ಪಟ್ಟಿದ್ದವನು ಬಟ್ಟೆಗಳನ್ನು ಹಾಕಿಕೊಂಡು ಸ್ವಸ್ಥ ಬುದ್ಧಿಯಿಂದ ಕೂತಿರುವುದನ್ನು ನೋಡಿ ಹೆದರಿದರು. ಆಮೇಲೆ ಏನಾಗುತ್ತೆ, ಯೇಸು ಕ್ರಿಸ್ತನ ಆ ವ್ಯಕ್ತಿಯಿಂದ ಆ ದೆವ್ವವನ್ನ ಓಡಿಸ್ಬಿಡ್ತಾರೆ. ಅದು ಹೋಗಿ ಹಂದಿಗಳಲ್ಲಿ ಹೋಗಿ ಹಂದಿಗಳೆಲ್ಲ ಹೋಗಿ ನೀರಲ್ಲಿ ಬಿದ್ದೆಲ್ಲ ಸತ್ತೋಗ್ಬಿಡುತ್ತೆ. ಈ ಹಂದಿಗಳನ್ನ ಮೇಯಿಸ್ತಾ ಇದ್ದಂತ ಹಂದಿಗಳಿಗೆ ಯಜಮಾನರಾಗಿರುವಂತವರೆಲ್ಲ ಆ ಊರಲ್ಲಿ ಇದ್ದಾರೆ. ಇವ್ರಿಗೆ ಸುದ್ದಿ ಬರುತ್ತೆ, ನಿಮ್ಮ ಹಂದಿಗಳೆಲ್ಲ ಹೋಗಿ ನೀರಲ್ಲಿ ಬಿದ್ದೆಲ್ಲ ಸತ್ತೋಗ್ಬಿಡುತ್ತೆ ಅಂತ. ಅವ್ರು ಅಯ್ಯಯ್ಯೋ ನಮ್ಮ ಹಂದಿಗಳೆಲ್ಲ ಹೋಯ್ತು ಏನಾಯ್ತು ಅಂತ ಎಲ್ಲ ಓಡ್ ಬರ್ತಾರೆ. ಆವಾಗ ಹೇಳ್ತಾರೆ, ಇಲ್ಲೊಂದು ವ್ಯಕ್ತಿ ಇದ್ನಲ್ಲ ದೆವ್ವ ಹಿಡಿದವನು, ಆ ವ್ಯಕ್ತಿಲಿ ಇದ್ದಂತ ದೆವ್ವ ಆ ಮನುಷ್ಯನ್ ಬಿಟ್ಟು ಹೋಗಿ ಹಂದಿಗಳಲ್ಲಿ ಹೋಗಿ ಹಂದಿಗಳೆಲ್ಲ ಹೋಗಿ ನೀರಲ್ಲಿ ಬಿದ್ದ ಸತ್ತೋಯ್ತು ಅಂತ ಹೇಳ್ತಾರೆ. ಆಮೇಲೆ ಇವಾಗ ಅವ್ನು ದೆವ್ವ ಹಿಡಿದವನು ಎಲ್ಲಿ ಅಂತ ನೋಡ್ತಾರೆ, ದೆವ್ವ ಹಿಡಿದವನು ಅಲ್ಲಿದ್ದ ಅಲ್ಲಿದ್ದಾನೆ ನೋಡಿ ಕುತ್ಕೊಂಡಿದ್ದಾನೆ ಅಂತ ಹೇಳ್ತಾರೆ. ಎಲ್ಲಿದ್ದಾನೆ ಅಂತ ನೋಡಿದ್ರೆ ಅಲ್ಲಿ ಯೇಸು ಕ್ರಿಸ್ತನ ಪಾದದ ಹತ್ರ ಅವ್ನು ಕುತ್ಕೊಂಡಿರ್ತಾನೆ. ಆದ್ರೆ ಇವ್ರಿಗೆ ಇವಾಗ ಮಹಾ ಆಶ್ಚರ್ಯ. ಏನ್ ಆಶ್ಚರ್ಯ ಅಂತಂದ್ರೆ, ಅವನು ಬಟ್ಟೆಗಳನ್ನ ಹಾಕಿ ಕುತ್ಕೊಂಡಿದ್ದಾನೆ ಅನ್ನೋದನ್ನ ನೋಡಿ ಅವ್ರು ಆಶ್ಚರ್ಯ ಪಡ್ತಾರೆ. ಅಂದರೆ ದೆವ್ವಗಳ ಹಿಂಡಿನಿಂದ ಹಿಡಿಯಲ್ಪಟ್ಟಿದ್ದವನು ಬಟ್ಟೆಗಳನ್ನ ಹಾಕಿಕೊಂಡು ಸ್ವಸ್ಥ ಬುದ್ಧಿಯಿಂದ ಕೂತಿರುವುದನ್ನು ನೋಡಿ ಹೆದರಿದರು. ಅವರು ಆ ದೆವ್ವ ಹಿಡಿದವ್ರನ್ನ ನೋಡ್ತಾರೆ ಎಲ್ಲಿದ್ದಾನೆ ಅಂತ. ನೋಡುವಾಗ ಅವನ್ ಬಟ್ಟೆಗಳನ್ನ ಹಾಕಿದಾನೆ ಅನ್ನೋದನ್ನ ನೋಡುವಾಗ ಇವ್ರು ಹೆದರ್ತಾರೆ. ಯಾಕಂದ್ರೆ ಅದಕ್ಕೆ ಮುಂಚೆ ಈ ದೆವ್ವಗಳು ಏನ್ ಮಾಡಿತ್ತು, ಅವನು ಬಟ್ಟೆಗಳನ್ನ ಹಾಕದ ಹಾಗೆ ಅವನ್ ಬಟ್ಟೆ ಹಾಕಿದ್ರು ಕೂಡ ಅದನ್ನೆಲ್ಲ ಅವನ ಅರ್ಧ ಹಾಕಿ ಅವನ್ ಬೆತ್ತಲಾಗಿ ಓಡಾಡೋ ಹಾಗೆ ಅದು ಮಾಡ್ತಾ ಇತ್ತು. ಸೈತನ ಉದ್ದೇಶ ಏನಂತಂದ್ರೆ ದೇವರ ಸ್ವರೂಪದಲ್ಲಿ ಮಾಡಲ್ಪಟ್ಟಂತ ಮನುಷ್ಯರನ್ನ ಅವಮಾನ ಪಡಿಸಬೇಕು, ಅದೇ ಅವನ ಉದ್ದೇಶ. ಅದಕ್ಕೋಸ್ಕರನೇ ಏದೇನ್ ತೋಟದಲ್ಲಿ ದೇವರೇನ್ ಮಾಡಿದ್ರು, ಆದಾಮ ಅವಳನ್ನು ಉಂಟು ಮಾಡಿದಾಗ ದೇವರ ಮಹಿಮೆ ಅವರಿಗೆ ವಸ್ತ್ರವಾಗಿತ್ತು. ಆದ್ರೆ ಸೈತಾನ್ ಬಂದೇನ್ ಮಾಡ್ತಾನೆ, ನೀವು ಹಣ್ಣು ತಿನ್ನು, ತಿಂದ್ರೆ ನೀನ್ ದೇವ್ರ ತರ ಆಗ್ತೀಯಾ ಅಂತೆಲ್ಲ ಹೇಳ್ಬಿಟ್ಟ. ಇವರು ಸೈತಾನ್ ಮಾತು ಕೇಳಿ ತಿನ್ಬಿಟ್ರು. ಆದ್ರೆ ಆಮೇಲೆ ದೇವ್ರ ತರ ಆದ್ರ ದೇವ್ರ ತರ ಆಗಿಲ್ಲ, ಅವ್ರಿನ್ನ ಏನಾದ್ರೂ ಬೆತ್ತಲಾದ್ರು. ಇರೋ ದೇವರ ಮಹಿಮೆನ ಅವ್ರಿಗೆ ಹೋಗಿ ಅವ್ರು ನೋಡಿ ಅವರಿಗೆ ನಾಚಿಕೆ ಆಗೋ ತರ ಅವ್ರಿಗೆ ಆಯ್ತು. ಸೈತಾನ್ ಉದ್ದೇಶ ಏನಂತಂದ್ರೆ ಮನುಷ್ಯರನ್ನ ಅವಮಾನ ಪಡಿಸಬೇಕು, ದೇವರ ಸೃಷ್ಟಿಯಲ್ಲಿ ದೇವರ ರೂಪದಲ್ಲಿ ಮಾಡಲ್ಪಟ್ಟಿರುವಂತವರನ್ನ ಅವಮಾನಕ್ಕೊಳಪಡಿಸಬೇಕು, ಅದೇ ಅವನ ಉದ್ದೇಶ. ಇಲ್ಲಿ ಈ ವ್ಯಕ್ತಿಯಲ್ಲಿ ಸೇರ್ಕೊಂಡು ಅವನೇನ್ ಮಾಡ್ತಾನೆ, ಅವನ ಬಟ್ಟೆನೇ ಹಾಕೋದಕ್ಕೆ ಬಿಡದೆ ಅವಮಾನಕರ ರೀತಿಯಲ್ಲಿ ಅವನನ್ನ ಬೀದಿ ಬೀದಿಗಳಲ್ಲಿ, ಅವನ ಕಾ ಅವನ ಬಟ್ಟೆಗಳಲ್ಲಿ, ಸಮಾಧಿ ಗವಿಗಳಲ್ಲಿ ಅವನನ್ನ ಆ ದೆವ್ವಗಳು ತಿರುಗಾಡಿಸ್ತಾ ಇದ್ವು. ಇವತ್ತು ಸಹ ದೆವ್ವ ಹಿಡಿದಿಲ್ಲ ಅಂದ್ರೂ ಕೂಡ ಬಟ್ಟೆಗಳನ್ನ ಸರಿಯಾಗಿ ಹಾಕ್ದಿರೋ ಓಡಾಡುವಂತ ಎಷ್ಟೋ ಜನಗಳಿದ್ದಾರೆ. ಅಸಹ್ಯಕರವಾಗಿ, ಅವಮಾನಕರವಾಗಿ, ನೋಡೋರು ಚೀಟು ಅಂತ ಅಂದುಕೊಳ್ಳೋ ರೀತಿಯಲ್ಲಿ ಬಟ್ಟೆಗಳನ್ನ ಹಾಕೊಂಡು ಓಡಾಡೋಂಥ ಗಂಡ್ಮಕ್ಳು ಹೆಣ್ಮಕ್ಳಿದ್ದಾರೆ. ಕೆಲವೊಂದ್ಸಲಿ ನಾನೆಲ್ಲರೂ ಹೋದಾಗ ಕೆಲವ್ರು ನೋಡಿದ್ರೆ ಭಯ ಆಗುತ್ತೆ. ಏನಕ್ಕೆ ಭಯ ಆಗುತ್ತೆ ಅಂದ್ರೆ, ಪ್ಯಾಂಟ್ ಹಾಕೊಂಡಿರ್ತಾರೆ ಕೆಲವರು ಹುಡುಗರು, ಎಲ್ಲ ಹಾಕೊಂಡಿರ್ತಾರೆ ಅಂತಂದ್ರೆ ಇನ್ನೇನು ಅದು ಹಂಗೆ ಬಿದ್ದೋಗುತ್ತೆ ಏನೋ, ಹೋಗಿ ಅಯ್ಯೋ ಅಪ್ಪ ಸರಿಯಾಗಿ ಪ್ಯಾಂಟ್ ಹಾಕೊಳ್ಳಪ್ಪ, ಪ್ಯಾಂಟ್ ಎಲ್ಲ ಉದೋಗ್ತಾ ಇದೆ ನೋಡಪ್ಪ, ಕರೆಕ್ಟಾಗಿ ಹಾಕೊಳ್ಳಪ್ಪ ಅಂತ ಹೇಳ್ಬೇಕು ನಾವು. ಆತರ ಅನಿಸ್ತಾ ಇರುತ್ತೆ. ಅವ್ರು ಹಾಕೊಂಡಿರೋಂಥ ಒಳ ಉಡುಪೆಲ್ಲ ಕಾಣಿಸ್ತಾ ಇರುತ್ತೆ, ಅದು ಅದು ಬಿದ್ದೋಗೋ ತರ ಇರುತ್ತೆ. ಅಯ್ಯೋ ಕರೆಕ್ಟಾಗಿ ಬಟ್ಟೆಗಳು ಹಾಕೊಳ್ರಪ್ಪ ಅಂತ ಹೇಳ್ಬೇಕಂತ ಇರುತ್ತೆ. ಆತರ ಕೆಲವರು ಈ ಕಾಲದಲ್ಲಿ ಒಂದು ಟ್ರೆಂಡು, ಪ್ಯಾಂಟ್ ಪ್ಯಾಂಟ್ ಉದ್ರೋಗೋ ತರ ಹಾಕೊಳ್ಳೋ ಟ್ರೆಂಡ್, ಅದು ನಿಂತ್ಕೊಳ್ಳಬಾರ್ದು ಉದುರ್ಲಬಾರ್ದು ಆ ತರ ಹಾಕೊಂಡಿರ್ತಾರೆ. ಸ್ವಲ್ಪ ಎಲ್ಲರೂ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆದ್ರೆ ಹೋಯ್ತು. ಸೈತಾನು ಮನುಷ್ಯರನ್ನ ಅವಮಾನ ಮಾಡೋದಕ್ಕೆ ಇಷ್ಟಪಡ್ತಾನೆ. ಅವ್ರು ಬೆತ್ತಲಾಗಿ ಅವಮಾನಕರವಾಗಿ ಇರೋ ಹಾಗೆ ಮಾಡೋದಕ್ಕೆ ಸೈತಾನ ಇಷ್ಟಪಡ್ತಾನೆ. ದೇವರು ಆದಮ ಅವ್ವ ಅಂತನ್ಬಿಟ್ಟು ಅವರು ಪಾಪವನ್ನು ಮಾಡಿದ್ಮೇಲೆ ಒಳ್ಳೆ ಬಟ್ಟೆಗಳು ಹೊಲ್ಸ್ಕೊಟ್ರು. ಒಂದು ಪ್ರಾಣಿಯನ್ನು ಕೊಂದು ಅದ್ರ ಚರ್ಮವನ್ನು ತೆಗೆದು ಅವ್ರಿಗೆ ಪ್ರಾಣಿಯ ಚರ್ಮದಿಂದ ದೇವರು ಬಟ್ಟೆ ಮಾಡಿಕೊಟ್ರು. ಮೈ ತುಂಬಾ ಬಟ್ಟೆ ಗಂಭೀರವಾಗಿರೋ ತರ. ಇವತ್ತು ಸೈತಾನ್ ಕೆಲವರು ಬಟ್ಟೆ ಹಾಕಿಸ್ತಾನೆ. ಯಾವ ತರ ಬಟ್ಟೆ ಅಂದ್ರೆ ಎಲ್ಲಾ ಕಡೆ ಅರ್ಧೋಗಿರುತ್ತೆ, ಇಲ್ಲರ್ದೋಗಿರುತ್ತೆ, ಇಲ್ಲರ್ದೋಗಿರುತ್ತೆ, ಇಲ್ಲರ್ದೋಗಿರುತ್ತೆ. ಕೆಲವರಂತೂ ಹಾಕಿರ್ತಾರೆ, ಆ ಬಟ್ಟೆ ಬಟ್ಟೆ ಎಲ್ಲ ಇದೆ ಅಂತಾನೆ ಗೊತ್ತಿರೋದಿಲ್ಲ, ಎಲ್ಲಾ ಕಡೆ ಅರ್ಧೋಗಿರುತ್ತೆ. ಒಂದ್ ಕಾಲದಲ್ಲಿ ಇತ್ತು ಏನಂದ್ರೆ, ಸ್ವಲ್ಪ ಬಟ್ಟೆ ಅರ್ಧೋಗಿದ್ರೆ ಅವಮಾನ ಆಗೋದು, ಬೇಜಾರಾಗೋದು, ಅಯ್ಯೋ ಇನ್ ಸ್ವಲ್ಪ ಅರ್ಧೋಗ್ಬಿಟ್ಟೈತೆ, ಯಾರು ನೋಡಿದ್ರೆ ಏನ್ ಅನ್ಕೊಂತಾರೋ ಅಂತ ಯಾರಿಗೂ ಕಾಣಿಸ್ತಿದ್ದಂಗೆ ಮುಚ್ಕೊಂಡು ಓಡಾಡೋ ಪರಿಸ್ಥಿತಿ ಇತ್ತು. ಇವತ್ತು ಇಷ್ಟುದ್ದ ಅರ್ಧೋಗಿರುತ್ತೆ, ಅವರೇ ಆರಾಮಾಗಿ ಓಡಾಡ್ತಾ ಇರ್ತಾರೆ. ಕೇಳಿದ್ರೆ ಫ್ಯಾಷನ್, ಇವಾಗೆಲ್ಲ ಹಂಗೆ ಟ್ರೆಂಡು ಅಂತ ಹೇಳ್ತಾರೆ. ಒಂದ್ ಕಾಲದಲ್ಲಿ ನಾವು ಚಿಕ್ಕ ಮಕ್ಳ ಸ್ಕೂಲ್ಗೆ ಹೋಗುವಾಗ ನಮ್ ಚಡ್ಡಿಗಳು ಹಿಂದೆ ಸ್ವಲ್ಪ ಸ್ವಲ್ಪ ಅರ್ಧೋಗಿರೋದು, ಆದ್ರೂ ಸ್ಕೂಲ್ ಮಕ್ಳು ಹಂಗೆ ಸ್ಕೂಲ್ ಹೋಗ್ತಾ ಇದ್ರು. ಇವತ್ತು ತುಂಬಾ ದುಡ್ಡು ಕೊಟ್ಟು ಹಿಂದೆ ಎಲ್ಲ ಅರ್ಧೋಗಿರೋದನ್ನ ಹಾಕೊಂಡು ಓಡಾಡ್ತಾ ಇರ್ತಾರೆ. ಆವತ್ತು ಚಿಕ್ಕ ಮಕ್ಕಳಿಗೆ ಸ್ಕೂಲಲ್ಲಿ ಹೋಗುವಾಗ ಅವಮಾನ, ಅಯ್ಯೋ ನನ್ನ ಚಡ್ಡಿ ಅರ್ಧೋಗ್ಬಿಟ್ಟಿದೆ ಅಂತ ಅನ್ಬಿಟ್ಟು. ಇವತ್ತು ಅವರೇ ಅರ್ಧ ಹಾಕೊಂಡು ತುಂಬಾ ದುಡ್ಡು ಕೊಟ್ಟು ತಗೊಂಡು ಹಾಕೊಂಡು ಊರಿಗೆಲ್ಲ ತೋರ್ಸ್ಕೊಂಡು ಓಡಾಡ್ತಾ ಇರ್ತಾರೆ. ಅದನ್ನ ನೋಡೋಂತ ಕರ್ಮ ನಮಗೆ. ಸೈತಾನ್ ಏನ್ ಮಾಡ್ತಾನೆ ಅಂದ್ರೆ ಮನುಷ್ಯರನ್ನ ಅವಮಾನ ಮಾಡೋದಕ್ಕೆ ಇಷ್ಟಪಡ್ತಾನೆ. ದೇವರು ಅವ್ರ ಮಹಿಮೆಯನ್ನು ವಸ್ತ್ರವಾಗಿ ಕೊಟ್ರು, ಅವ್ರನ್ನ ಯಾಮರ್ಸಿ ಆ ವಸ್ತ್ರವನ್ನು ತೆಗೆಸಿ ಬೆತ್ತಲು ಮಾಡಿ ಅವಮಾನ ಮಾಡ್ದ. ದೇವರು ಚರ್ಮದಿಂದ ಬಟ್ಟೆ ಮಾಡಿ ಕೊಟ್ರು, ಮೈ ತುಂಬಾ ಹಾಕೊಳ್ಳಿ ಅಂತ. ಆದ್ರೆ ಇವತ್ತು ಅದನ್ನೆಲ್ಲ ಹಾರ್ಕೊಂಡು ಅದು ಉದುರೋಗಂಗೆ ಹಾಕೊಂಡು ಇನ್ನ ಮನುಷ್ಯರನ್ನ ಅವಮಾನ ಪಡಿಸೋ ತರ ಸೈತಾನ್ ಏನ್ ಮಾಡ್ತಾ ಇದ್ದಾನೆ, ಹಾಳು ಮಾಡ್ತಾ ಇದ್ದಾನೆ. ಒಂದು ದುಷ್ಟಾತ್ಮ ಮನುಷ್ಯನಲ್ಲಿ ಹಿಡಿದ್ರೆ ಅದೇನ್ ಮಾಡುತ್ತೆ, ಬಟ್ಟೆ ಹಾಕೊಳ್ಳೋಕ್ ಬಿಡದಂಗೆ ಅವನನ್ನ ಹಾಳು ಮಾಡೋದಕ್ಕೆ ಅವಕಾಶ ಇರುತ್ತೆ. ಇವತ್ತು ಅದ್ ಯಾರಿಗ್ ದೆವ್ವ ಹಿಡಿದಿದೋ ಯಾರಿಗ್ ದೆವ್ವ ಹಿಡಿದಿಲ್ಲ ಗೊತ್ತಿಲ್ಲ, ಆದ್ರೆ ಕೆಲವರಂತೂ ಕರೆಕ್ಟಾಗಿ ಬಟ್ಟೆಗಳನ್ನೇ ಹಾಕೋದಿಲ್ಲ, ಆತರ ಅವಮಾನಕರ ರೀತಿಯಲ್ಲಿ ಓಡಾಡ್ತಾ ಇರ್ತಾರೆ. ನಾವು ವಸ್ತ್ರವನ್ನು ಹಾಕೋದು ನಮ್ಮ ಮಾನವನ್ನು ಮುಚ್ಚೋದಕ್ಕೆ, ಅದು ಗಂಭೀರವಾಗಿರಬೇಕು. ನಮಗೆ ಮಾನವನ್ನು ಕೊಡಬೇಕು, ಮತ್ತೊಬ್ಬರು ಅದನ್ನು ನೋಡುವಾಗ ಅವ್ರಿಗೆ ಗೌರವ ಬರಬೇಕು.
ಆ ರೀತಿಯಾಗಿ ನಮ್ಮ ಬಟ್ಟೆಗಳಿರ್ಬೇಕು. ಇನ್ನೊಬ್ರು ನೋಡಿ ಏ ಚೀತು ಅಂತ ಅನ್ಕೊಳ್ಳೋದು, ಕೆಟ್ಟದಾಗಿ ಮಾತಾಡ್ಕೊಳ್ಳೋದು, ಆ ರೀತಿಯಾಗಿ ಬಟ್ಟೆಗಳನ್ನ ನಾವು ಹಾಕಬಾರದು. ಆದ್ರೆ ಸೈತಾನ ಏನ್ ಮಾಡ್ತಾನೆ, ಅದೇ ತರ ಬಟ್ಟೆ ಹಾಕಿಸಿ ಮನುಷ್ಯರನ್ನ ಅವಮಾನ ಪಡಿಸ್ಬೇಕನ್ನೋದು ಅವನ ಉದ್ದೇಶ. ಈ ಒಂದು ದೆವ್ವದಿಂದ ಹಿಡಿಯಲ್ಪಟ್ಟಂತ ಈ ಒಂದು ವ್ಯಕ್ತಿ ಬಟ್ಟೆ ಇಲ್ಲದವನಾಗಿ ಅವನು ಇದ್ದ ಅನ್ನೋದನ್ನ ನೋಡಿ ಜನಗಳು ಆಶ್ಚರ್ಯಪಟ್ರು, ಹೆದರಿದ್ರು. ಅಯ್ಯೋ, ಬಟ್ಟೆ ಹಾಕೊಂಡ್ಬಿಟ್ಟಿದಾನಲ್ಲ ಅವನು, ಇಷ್ಟ್ ದಿನ ನಮ್ಮ ಬಟ್ಟೆನೇ ಕಿತ್ತಾಕ್ತಾ ಇದ್ದ, ಇವತ್ತು ಅವನೇ ಬಟ್ಟೆ ಹಾಕೊಂಡು ನಿಂತ್ಕೊಂಡ್ಬಿಟ್ಟವನೇ, ಏನಾಯ್ತು ಏನೋ ಗೊತ್ತಿಲ್ವಲ್ಲಪ್ಪ ಅಂತ ಭಯ ಆಗೋಯ್ತು ಅವ್ರಿಗೆ. ಮತ್ತೆ ಇನ್ನ ಏನಂತಂದ್ರೆ, ಸ್ವಸ್ಥ ಬುದ್ಧಿಯಿಂದ ಕೂತಿರುವುದನ್ನು ನೋಡಿ ಹೆದರಿದರು. ಸ್ವಸ್ಥ ಬುದ್ಧಿಯಿಂದ ಅವನು ಕೂತಿದ್ದಾನೆ. ಸ್ವಸ್ಥ ಬುದ್ಧಿ ಅಂದ್ರೆ ಏನು? ಇಷ್ಟ ದಿವಸ ಅವನು ಕುತ್ಕೊಂಡಿದ್ದ ಜಾಗದಲ್ಲಿ ಕುತ್ಕೊಳ್ತಾ ಇರ್ಲಿಲ್ಲ, ನಿಂತ್ಕೊಂಡಿದ್ದ ಜಾಗದಲ್ಲಿ ನಿಂತ್ಕೊಂತಾ ಇರ್ಲಿಲ್ಲ. ಯಾವತ್ತು ಎಲ್ಲಿ ಯಾರಿಗೇನ್ ಮಾಡೋನು, ಯಾವಾಗ ಯಾರು ಅವನ ಎದುರುಗಡೆ ಬಂದ್ರೆ ಯಾರಿಗೆ ಯಾವಾಗ ಹೊಡೆಯೋನು. ಕೆಲವರು ಬುದ್ಧಿ ಭ್ರಮಣೆ ಆಗಿರುವಂತ ವ್ಯಕ್ತಿಗಳನ್ನ ನಾವು ನೋಡ್ತೀವಿ. ಅವ್ರು ನೋಡ್ಬೇಕಂದ್ರೆ ತುಂಬಾ ಭಯ ಆಗುತ್ತೆ. ಅವ್ರ ಹತ್ರ ಹೋಗ್ಬೇಕಂದ್ರೆ ಕೂಡ ತುಂಬಾ ಭಯ ಆಗುತ್ತೆ. ಯಾಕಂದ್ರೆ ಅವ್ರು ಯಾವ ಸಮಯದಲ್ಲಿ ಏನ್ ಮಾಡ್ತಾರೆ ಹೇಳೋದಕ್ಕಾಗೋದಿಲ್ಲ. ಕೆಲವು ಸರಿ ನಮಗೆ ಅವ್ರ ಗಾಯ ಕೂಡ ಮಾಡ್ಬಿಡ್ಬೋದು, ನಮ್ ಕೈ ಕಾಲು ಬೇಕಾದ್ರೆ ಅವ್ರು ತಿರುಗಿಸ್ಬಿಡ್ಬೋದು, ಭಯ ಆಗುತ್ತೆ. ಸ್ವಲ್ಪ ಬುದ್ಧಿ ಭ್ರಮಣೆ ಆಗಿರುವಂತವ್ರ ಹತ್ರ ಹೋಗೋದಕ್ಕೆ. ಅವ್ರ ಬಗ್ಗೆ ತಪ್ಪಾಗಿ ಮಾತಾಡಬಾರ್ದು, ಆದ್ರೆ ಅವ್ರಿಗೆ ಬುದ್ಧಿ ಆತರ ಆಗ್ಬಿಟ್ಟಿದೆ, ಆತರ ಆಗ್ಬಾರ್ದು ಯಾರಿಗೂನು. ಆದ್ರೆ ಕೆಲವ್ರಿಗೆ ಆತರ ಆಗ್ಬಿಟ್ಟಿರುತ್ತೆ. ಅದೇ ತರ ದೆವ್ವ ಹಿಡಿದಂತವ್ರಿಗೂ ಸಹ ಕೆಲವು ಸಲ ಅದೇ ತರ ಆಗ್ಬಿಡುತ್ತೆ. ದೆವ್ವ ಹಿಡಿದವರಾಗಿರುವಂತವ್ರು ಯಾವಾಗ ಕೆಲವು ಸಲ ಏನ್ ಮಾಡ್ತಾರೆ ಹೇಳೋದಕ್ಕಾಗೋದಿಲ್ಲ. ಅದಕ್ಕೆ ಅವ್ರು ತುಂಬಾ ಉಗ್ರನಾಗಿದ್ದು ಅಲ್ಲಿ ಜನಗಳು ಓಡಾಡೋದಕ್ಕೆ ಭಯ ಪಡ್ತಾ ಇದ್ರು. ಆದ್ರೆ ಈಗ ಅವನು ಹೆಂಗಿದ್ದಾನೆ ಅಂತಂದ್ರೆ ಸ್ವಸ್ಥ ಬುದ್ಧಿಯಿಂದ ಕೂತಿದ್ದಾನೆ. ಅಂತಂದ್ರೆ ಒಂದು ಸಾಧಾರಣವಾದ ಒಂದು ವ್ಯಕ್ತಿ ಯಾವ ತರ ಜನಗಳ ಮಧ್ಯದಲ್ಲಿ ಬಂದು ಕೂತ್ಕೊಂಡು ಸುಮ್ಮನೆ ಗಂಭೀರವಾಗಿರ್ತಾನೆ, ಆತರ ಜನಗಳ ಮಧ್ಯದಲ್ಲಿ ಯೇಸು ಕ್ರಿಸ್ತನ ಪಾದ ಸನ್ನಿಧಿಯಲ್ಲಿ ಅವನು ಕುತ್ಕೊಂಡಿದ್ದಾನೆ. ನೋಡುವಾಗ ಜನಗಳಿಗೆ ಆಶ್ಚರ್ಯ, ಅರೆ ಇವನೇನ್ ಬಟ್ಟೆ ಹಾಕೊಂಡು ಈ ತರ ಒಂದು ಒಳ್ಳೆ ವ್ಯಕ್ತಿ ತರ ಕುತ್ಕೊಂಡಿದ್ದಾನಲ್ಲ ಅಂತ ಅವರು ತುಂಬಾ ಆಶ್ಚರ್ಯಪಟ್ರು. ಆಗ ದೆವ್ವಗಳು ಮನುಷ್ಯನಲ್ಲಿ ಸೇರಿ ಅವನ ಬುದ್ಧಿಯನ್ನು ಕೆಡಿಸಿ ಅವನು ಹುಚ್ಚನಾಗಿ ಅವನನ್ನ ಮಾರ್ಪಡಿಸುವ ಅದಕ್ಕೂ ಕೂಡ ಅವಕಾಶ ಇರುತ್ತೆ. ಲೂಕನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಇಪ್ಪತ್ತ ಒಂಬತ್ತನೇ ವಾಕ್ಯದಲ್ಲಿ ಈ ರೀತಿಯಾಗಿದೆ, ಮತ್ತು ಆ ದೆವ್ವ ಅವನನ್ನು ಅರಣ್ಯ ಪ್ರದೇಶಗಳಿಗೆ ಓಡಿಸುತ್ತಿತ್ತು. ಇಲ್ಲಿ ವಾಕ್ಯ ಏನ್ ಹೇಳುತ್ತಂದ್ರೆ, ಆ ದೆವ್ವ ಆ ವ್ಯಕ್ತಿನ ಏನ್ ಮಾಡ್ತಾ ಇತ್ತು ಅಂದ್ರೆ ಅರಣ್ಯ ಪ್ರದೇಶಗಳಿಗೆ ಓಡಿಸುತ್ತಾ ಇತ್ತು. ಹಾಗಂತಂದ್ರೆ ಅವ್ನ್ ದೆವ್ವ ಹಿಡಿಯಲ್ಪಟ್ಟವನಾಗಿ ಓಡ್ತಾ ಇರ್ತಾನೆ. ಎಲ್ಲಿ ಓಡ್ತಾ ಇರ್ತಾನೆ? ಕಾಡಲ್ಲಿ ಓಡ್ತಾ ಇರ್ತಾನೆ. ಅವನ್ ಯಾರು ಹಿಡ್ಕೊಳಕ್ಕೂ ಆಗೋಲ್ಲ, ಅವನ ನಿಲ್ಸಕ್ಕೂ ಆಗೋದಿಲ್ಲ. ಸುಮ್ನೆ ಓಡ್ತಾ ಇರ್ತಾನೆ. ಏನಕ್ಕೆ ಓಡ್ತಾ ಇದ್ದಾನೆ? ಸುಮ್ನೆ ಓಡ್ತಾ ಇರ್ತಾನೆ ಅಷ್ಟೇ. ಓಡ್ತಾನೆ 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 ಓಡ್ತಾನೆ, ಅಲ್ಲೆಲ್ಲ ಬೆಟ್ಟದ ಮೇಲೆ ಕುತ್ಕೊಂತಾನೆ, ಮತ್ತೆ ಓಡ್ತಾನೆ, ಹೋಗಿ ಆಡ್ತಾನೆ, ಅರ್ಚಾಡ್ತಾನೆ. ಆಗ ಒಂದು ಮನುಷ್ಯನನ್ನ ದೆವ್ವಗಳು ಸೇರಿ ಯಾವ ರೀತಿ ಚಿತ್ರಹಿಂಸೆ ಪಡಿಸಿ ಅವನನ್ನ ಬಾಧೆಗೆ ಒಳಪಡಿಸಬಹುದು ಅನ್ನೋದನ್ನ ಈ ಒಂದು ಕಾರ್ಯದಲ್ಲಿ ನಾವು ತಿಳಿದುಕೊಳ್ಳಬಹುದು. ಮತ್ತೆ ಇದು ಮಾತ್ರ ಅಲ್ದಿರ ಒಂದು ವ್ಯಕ್ತಿ ದೆವ್ವದಿಂದ ಹಿಡಿಯಲ್ಪಟ್ಟವನಾಗಿ ಅವನು ಬೇರೆಯವ್ರನ್ನು ಕೊಲೆ ಮಾಡೋದಕ್ಕೂ ಕೂಡ ಪ್ರಯತ್ನ ಮಾಡಬಹುದು. ದೇವರ ವಾಕ್ಯದಲ್ಲಿ ಸೌಲನನ್ನ ನೋಡ್ತೇವೆ. ಅರಸನಾಗಿರುವಂತಹ ಸೌಲನು, ನಾವು ದೇವರ ವಾಕ್ಯವನ್ನ ಓದಿ ನೋಡುವಾಗ ಮೊದಲನೆಯ ಸಮುವೇಲನ ಪುಸ್ತಕ ಹದಿನೆಂಟನೇ ಅಧ್ಯಾಯ ವಾಕ್ಯಗಳು ಹತ್ತರಿಂದ ಹನ್ನೊಂದರವರೆಗೆ ನಾವು ಓದಿ ನೋಡಿದರೆ ಈ ವಾಕ್ಯದಲ್ಲಿ ಈ ರೀತಿಯಾಗಿದೆ. ಮರುದಿನ ದೇವರಿಂದ ಕಳುಹಿಸಲ್ಪಟ್ಟ ದುರಾತ್ಮವು ಸೌಲನ ಮೇಲೆ ಬಂದದ್ದರಿಂದ ಅವನು ಬುದ್ಧಿಗೆಟ್ಟು ಮನೆಯೊಳಗೆ ಕೂಗುತ್ತಿದ್ದನು. ಇಲ್ಲೂ ಸಹ ಸೌಲನ ಮೇಲೆ ಏನಾಗಿದೆ? ದುಷ್ಟ ಆತ್ಮ ಬಂದಿದೆ. ಅವನೇನಾಗಿದ್ದಾನೆ? ದುಷ್ಟಾತ್ಮ ಬಂದಿದ್ರಿಂದ ಬುದ್ಧಿ ಕೆಟ್ಟವನಾಗಿ ಕೂಗಾಡ್ತಾ ಇದ್ದಾನೆ ಮನೆಯಲ್ಲಿ. ಅವನ ಕೈಯಲ್ಲಿ ಒಂದು ಈಟಿ ಇತ್ತು. ದಾವೀದನು ಕ್ರಮದ ಪ್ರಕಾರ ಕಿನ್ನರಿಯನ್ನು ಬಾರಿಸುತ್ತಾ ಇದ್ದನು. ಆಗ ಸೌಲನು ದಾವೀದನನ್ನು ಗೋಡೆಗೆ ಹತ್ತಿಕೊಳ್ಳುವ ಹಾಗೆ ತಿವಿಯುವನೆಂದುಕೊಂಡು ಈಟಿಯನ್ನು ಎಸೆದನು. ದಾವೀದನು ಎರಡು ಸಾರಿ ತಪ್ಪಿಸಿಕೊಂಡನು. ಇಲ್ಲಿ ಸೌಲನ ಮೇಲೆ ದುಷ್ಟ ಆತ್ಮ ಬಂದಿದೆ. ಅವನು ಬುದ್ಧಿಗೆಟ್ಟವನಾಗಿ ಕೂಗಾಡ್ತಾ ಇದ್ದಾನೆ. ಅವನ ಕೈಯಲ್ಲಿ ಈಟಿ ಬೇರೆ ಇದೆ. ಆಗ ಅವನೇನ್ ಮಾಡ್ತಾ ಇದ್ದಾನಂದ್ರೆ, ತನ್ನ ಎದುರುಗಡೆ ಇರುವಂತ ದಾವೀದ, ಆ ದಾವೀದ ಇವನಿಗೆ ಆ ದುಷ್ಟಾತ್ಮ ಬಿಟ್ಟು ಹೋಗ್ಲಿ ಅಂತ ಕಿನ್ನರಿ ಬಾರಿಸ್ತಾ ದೇವರನ್ನ ಆರಾಧನೆ ಮಾಡ್ತಾ ಇದ್ದಾನೆ. ಆದ್ರೆ ಇವನೇನ್ ಮಾಡ್ತಾ ಇದ್ದಾನೆ, ಆ ಈಟಿ ತಗೊಂಡು ದಾವೀದನನ್ನ ನಾನು ಅವನ್ ಹೋಗಿ ಒಂದೇ ಸಲ ತಿವಿದು ಸತ್ತೋಗ್ಬೇಕು ಅವನಿಗೆ, ಆತರ ನಾನು ಬಿಡ್ತೀನಿ ಅಂತ ಅನ್ಬಿಟ್ಟು ಆ ಒಂದು ಈಟಿಯನ್ನ ಬಿಡ್ತಾನೆ. ಒಂದ್ಸರಿ ಅಲ್ದ್ರೆ ಎರಡ್ ಸರಿ ಬಿಡ್ತಾನೆ. ಆದ್ರೆ ದಾವೀದ ಅದರಿಂದ ತಪ್ಪಿಸ್ಕೊಡ್ತಾನೆ. ಆಗ ಕೆಲವೊಂದ್ಸಲಿ ಕೆಲವರ ಮೇಲೆ ದುಷ್ಟಾತ್ಮಗಳು ಬಂದು ಅದು ಬೇರೆಯವ್ರನ್ನ ಕೊಲ್ಲೋ ರೀತಿಯಲ್ಲಿ ಅವ್ರನ್ನ ಪ್ರೇರೇಪಿಸೋಕ್ಕೂ ಕೂಡ ಅವಕಾಶ ಇರುತ್ತೆ. ಮತ್ತೆ ಇದು ಮಾತ್ರ ಅಲ್ದರ ಇನ್ನು ವಿಧ ವಿಧವಾಗಿ ದುಷ್ಟಾತ್ಮಗಳು ಮನುಷ್ಯರಲ್ಲಿ ಸೇರಿ ಅವ್ರನ್ನ ಬಾರಿಸ್ಬೋದು. ಕೆಲವರು ತುಂಬಾ ಕೆಟ್ಟ ಮಾತುಗಳು ಆಡ್ತಾ ಇರ್ತಾರೆ. ಮಾತು ತೆಗೆದ್ರೆ ಸುಮ್ನೆ ಬಡ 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 ಅಂತ ಬರೀ ಕೆಟ್ಟ ಮಾತುಗಳು ಆಡ್ತಾ ಇರ್ತಾರೆ. ಒಂದಾದ್ರೂ ಒಳ್ಳೆ ಮಾತು ಮಾತಾಡೋದಿಲ್ಲ. ಅವಾಗ ಆ ರೀತಿ ತುಂಬಾ ಕೆಟ್ಟ ಮಾತು ಆಡುವಾಗ ಕೆಲವೊಂದ್ಸಲಿ ಕೆಲವರು ದುಷ್ಟ ಆತ್ಮಗಳಲ್ಲಿ ಕಟ್ಟಲ್ಪಟ್ಟಿರ್ತಾರೆ. ಆ ದುಷ್ಟ ಆತ್ಮಗಳಿಂದ ಅವ್ರಿಗೆ ಬಿಡುಗಡೆ ಆಗುವಾಗ ಆ ಕೆಟ್ಟ ಮಾತು ಬರೋದು ನಿಂತೋಗ್ಬಿಡುತ್ತೆ. ಅವ್ರು ಮಾತಾಡೋದು ಸಾಧಾರಣವಾಗಿ ಚೆನ್ನಾಗಿ ಮಾತಾಡ್ತಾರೆ. ಆ ರೀತಿ ಕೆಲವರು ತುಂಬಾ ಕೆಟ್ಟ ಮಾತುಗಳನ್ನ ಆಡೋ ಹಾಗೆ, ಮತ್ತೆ ಕೆಲವರು ತುಂಬಾ ಕೋಪ, ವಿಪರೀತ ಕೋಪ, ಎಲ್ಲದಕ್ಕೂ ಕೋಪ, ಭಯಂಕರ ಕೋಪ, ಆತರ ವರ್ತನೆ ಮಾಡುವಂತವ್ರು ಇರ್ತಾರೆ. ಅವರಿಗೆ ಪ್ರಾರ್ಥನೆ ಮಾಡುವಾಗ ಆ ದುಷ್ಟ ಆತ್ಮಗಳು ಬಿಟ್ಟು ಹೋಗುವಾಗ ಅವರಲ್ಲಿರುವಂತಹ ವಿಪರೀತವಾದ ಕೋಪ ಅವರನ್ನ ಬಿಟ್ಟು ಹೊರಟು ಹೋಗುತ್ತೆ. ಇನ್ನು ಕೆಲವರು ಏನ್ ಮಾಡ್ತಾರೆ ಅಂದ್ರೆ ತುಂಬಾ ತಿಂತಾರೆ, ವಿಪರೀತ ತಿಂತಾರೆ. ಅವ್ರು ತಿನ್ನೋದು ನೋಡಿ ಕೆಲವ್ರು ಭಯ ಆಗುತ್ತೆ, ಏನ್ ಎಷ್ಟ್ ಮಾಡಿದ್ರೆ ಎಲ್ಲ ತಿನ್ಬಿಡ್ತಾನೆ, ಏನ್ ದೆವ್ವ ಗೆವ್ವ ಹಿಡ್ದೈತೆ ಅವನಿಗೆ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಕೆಲವರು ನಿಜವಾಗ್ಲೂ ದೆವ್ವ ಹಿಡಿದಿರುತ್ತೆ. ಕೆಲವರು ದೆವ್ವ ಹಿಡಿದವ್ರು ಏನಾಗ್ತಾರೆ, ತುಂಬಾ ತಿಂತಾರೆ, ಎಷ್ಟು ತಿಂದ್ರು ಕೂಡ ಇನ್ನ ಬೇಕು ಬೇಕು ಅಂತ ಇರ್ತಾರೆ. ಹಂಗಂತೆ ತಿನ್ನೋರೆಲ್ಲ ತಿನ್ನೋರಿಗೆಲ್ಲ ದೆವ್ವ ಹಿಡ್ದಾರಲ್ಲ, ಕೆಲವ್ರಿಗೆ ಇರುತ್ತೆ. ಮತ್ತೆ ಕೆಲವರು ತುಂಬಾ ಕುಡಿತಾ ಇರ್ತಾರೆ ಮದ್ಯಪಾನ, ಕುಡ್ದು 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 ಮತ್ತೆಲ್ಲ ಯಾವಾಗ ನೋಡಿದ್ರು ಎಲ್ಲಾದ್ರೂ ಮೋರಿಲಿ ಬಿದ್ದಿರ್ತಾರೆ, ಇಲ್ಲಾಂದ್ರೆ ಅಲ್ಲೆಲ್ಲ ರೋಡಲ್ಲಿ ಬಿದ್ದಿರ್ತಾರೆ, ಎಲ್ಲಂದ್ರಲ್ಲಿ ಬಿದ್ದಿರ್ತಾರೆ, ತೂರಾಡ್ತಾನೆ ಇರ್ತಾರೆ ಯಾವಾಗ ನೋಡಿದ್ರು ಕೂಡ. ಅಂತವರಲ್ಲಿ ಕೆಲವರಿಗೆ ದುಷ್ಟ ಆತ್ಮಗಳು ಎಳೆದಿರುತ್ತೆ. ಆ ದುಷ್ಟ ಆತ್ಮಗಳು ಯಾವಾಗ್ಲೂ ಕುಡ್ಕೊಂಡು ಆ ಮತ್ತಲ್ಲೇ ಇರಬೇಕು. ಆ ರೀತಿಯಾಗಿ ಅವ್ರನ್ನ ಪ್ರೇರೇಪಿಸಿ ಅವ್ರನ್ನ ಹಾಳು ಮಾಡುವಂತ ಕೆಲಸವನ್ನ ಮಾಡ್ತಾ ಇರುತ್ತೆ. ಇನ್ನು ಇದು ಮಾತ್ರ ಅಲ್ದರ ಇನ್ನೂ ಹಲವು ವಿಧವಾದ ಆ ಕೆಟ್ಟ ನಡವಳಿಕೆಗಳು, ಕೆಟ್ಟ ಕ್ರಿಯೆಗಳು, ಪಾಪಗಳು ಇವುಗಳಲ್ಲಿ ಕಟ್ಟಿ ಹಾಕಿ ಅವರನ್ನ ಹಾಳು ಮಾಡುವಂತ ಕೆಲಸವನ್ನ ದುಷ್ಟ ಆತ್ಮಗಳು ಮಾಡ್ತಾ ಇರುತ್ತೆ. ಆಗ ದುಷ್ಟ ಆತ್ಮಗಳು ಒಂದು ವ್ಯಕ್ತಿಯಲ್ಲಿ ಸೇರ್ಕೊಳ್ಳುವಂತ ಉದ್ದೇಶ ಅವರನ್ನ ಹಾಳು ಮಾಡೋದಕ್ಕೋಸ್ಕರ. ಆದ್ರೆ ಅವು ಅವರನ್ನ ಯಾವ ರೀತಿ ಹಾಳು ಮಾಡೋ ಕೆಲಸವನ್ನು ಮಾಡುತ್ತೆ? ಕೆಲವರಿಗೆ ಅನಾರೋಗ್ಯವನ್ನು ಉಂಟು ಮಾಡಬಹುದು, ಕೆಲವರನ್ನ ಪಾಪಕ್ಕೆ ಅವುಗಳು ಪ್ರೇರೇಪಿಸಬಹುದು, ಕೆಲವರನ್ನ ವಿಧ ವಿಧವಾದ ಆ ಕಾರ್ಯಗಳಿಂದ ಅವರನ್ನ ಬಾಧಿಸಿ ತೊಂದರೆಗೆ ಒಳಪಡಿಸಬಹುದು. ಆ ರೀತಿ ದುಷ್ಟ ಆತ್ಮಗಳು ಮನುಷ್ಯರಲ್ಲಿ ಸೇರ್ಕೊಂಡು ಅವರನ್ನ ಕೆಡಿಸುವಂತ ಪ್ರಯತ್ನ ಮಾಡುತ್ತೆ. ಆದ್ರೆ ನಾವು ದುಷ್ಟ ಆತ್ಮಗಳು ನಮ್ಮನ್ನು ಆಳ್ವಿಕೆ ಮಾಡುವುದಕ್ಕೆ ಅವಕಾಶ ಮಾಡಿಕೊಡದೆ ದೇವರಲ್ಲಿ ನೆಲೆನಿಂತು ಜೀವಿಸಬೇಕಾಗಿರುವಂತದ್ದು ಬಹಳ ಮುಖ್ಯ. ಅಲ್ಲೆಲೂಯಾ. ದೇವರು ತನ್ನ ಆತ್ಮದಿಂದ ನಮ್ಮನ್ನು ಅಭಿಷೇಕ ಮಾಡ್ತಾರೆ. ಪರಿಶುದ್ಧ ಆತ್ಮದಿಂದ ದೇವರು ನಮ್ಮನ್ನು ತುಂಬಿಸ್ತಾರೆ. ದೇವರ ಆತ್ಮದಿಂದ ನಾವು ತುಂಬಲ್ಪಟ್ಟವರಾಗಿ ಜೀವಿಸುವಾಗ ಸಂತೋಷ, ಸಮಾಧಾನ, ಪ್ರೀತಿ, ಕರುಣೆ, ದೇವರ ಗುಣಗಳೆಲ್ಲ ನಮ್ಮ ಮುಖಾಂತರವಾಗಿ ಪ್ರಕಟವಾಗುತ್ತೆ. ಆದ್ರೆ ದುಷ್ಟ ಆತ್ಮನಿಂದ ಒಂದು ವ್ಯಕ್ತಿ ತುಂಬಲ್ಪಟ್ಟಿರುವಾಗ ದುಷ್ಟ ಆತ್ಮನ ಕ್ರಿಯೆಗಳು ಅವನಿಂದ ಪ್ರಕಟ ಆಗೋದಕ್ಕೆ ಅವಕಾಶ ಇರುತ್ತೆ. ಇವತ್ತು ನಾವು ಯಾವ ರೀತಿ ಜೀವಿಸ್ತಾ ಇದ್ದೀವಿ ನಮ್ಮನ್ನು ನಾವು ಯೋಚನೆ ಮಾಡಿ ನೋಡಬೇಕು. ಸೈತಾನನಿಗೆ ನಮ್ಮಲ್ಲಿ ನಾವು ಸ್ಥಳ ಕೊಡಬಾರದು, ದೇವರಿಗೆ ಸ್ಥಳವನ್ನು ಕೊಟ್ಟು ನಾವು ಜೀವಿಸಬೇಕು. ಅಲ್ಲೆಲೂಯಾ. ಅವನಿಗೆ ನಾವು ಸ್ಥಳ ಕೊಟ್ವೋ ಅವನ್ ಬಂದು ನಮ್ಮಲ್ಲಿ ಸೇರ್ಕೊಂಡು ನಮ್ಮ ಜೀವಿತಗಳನ್ನ ಹಾಳು ಮಾಡ್ತಾನೆ, ನಮ್ಮಿಂದ ನಮ್ಮ ಕುಟುಂಬಗಳನ್ನ ಹಾಳು ಮಾಡ್ತಾನೆ, ನಮ್ಮ ನಮ್ಮನ್ನ ಮುಖಾಂತರ ನಮ್ಮ ಸಮಾಜವನ್ನ ಹಾಳು ಮಾಡ್ತಾನೆ, ಹಲವಾರು ಜನಗಳನ್ನ ಹಾಳು ಮಾಡೋ ಕೆಲಸವನ್ನ ಅವ್ರು ಮಾಡ್ತಾನೆ. ಆದ್ರೆ ನಾವು ದೇವರಿಗೆ ಸ್ಥಳ ಕೊಟ್ಟು ದೇವರ ಆತ್ಮ ಭರಿತರಾಗಿ ನಾವು ಜೀವಿಸಿದ್ರೆ ನಾವು ನಮ್ಮ ಕುಟುಂಬಕ್ಕೆ ಆಶೀರ್ವಾದ, ನಮ್ಮ ಸಮಾಜಕ್ಕೆ ಆಶೀರ್ವಾದ, ಅನೇಕರಿಗೆ ನಾವು ಆಶೀರ್ವಾದಕ್ಕೆ ಬದುಕಿ ಬದುಕೋದಕ್ಕೆ ಅವಕಾಶ ಇರುತ್ತೆ. ಅಲ್ಲೆಲೂಯಾ.